ಪೊಲೀಸ್ ಇಲಾಖೆಯವರು, ಮಂತ್ರಿಗಳು, ಮಾನ್ಯರು ಎಲ್ಲರೂ ಬಂದು ಅವರನ್ನು ಮನವೊಲಿಸಿದ್ರು. ಇಲ್ಲ, ಇದು ಬೇಡ, ಪ್ರಜಾಪ್ರಭುತ್ವ ಸಂವಿಧಾನ ಕೊಟ್ಟಿರುವಂಥ ಅವಕಾಶ, ಅಂಬೇಡ್ಕರ್ಗೆ ಅವಮಾನ ಆಗುತ್ತೆ, ಮತ ಹಾಕಬೇಕು ಅಂತ ಹೇಳಿ. ಆಗ ರೈತರು ಮತ ಹಾಕಿದ್ರು ಸರ್. ಅಲ್ಲಿದ್ದಂಥವ್ರನ್ನ ಬದಲಾಯಿಸಿದ್ರು. ಯಾಕೆ ಈ ಪ್ರಸ್ತಾಪ ಮಾಡ್ತೀನಿ ಅಂದರೆ, ಇಲ್ಲಿ ಚುನಾಯಿತ ಶಾಸಕರು ಬಂದಿದ್ದಾರೆ, ಚುನಾಯಿತ ಮಾಜಿ ಶಾಸಕರು ಬಂದಿದ್ದಾರೆ. ಆ ಚನ್ನರಾಯಪಟ್ಟಣ ರೈತರು ಇಟ್ಟಂಥ ಹೆಜ್ಜೆಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಇಲ್ಲಿನ ರೈತಾಪಿ ಜನರ ಪರವಾಗಿ ಇಲ್ಲೊಂದು ತೀರ್ಮಾನವನ್ನು ಕೈಗೊಳ್ಳೋಕ್ಕೆ ಸಾಧ್ಯ ಆಗಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಇದು ನಾನು ವೈಯಕ್ತಿಕವಾಗಿ ಸೂಚಿಸ್ತಾ ಇರುವಂಥ ಒಂದು ಮನವಿ. ಏನು ಅಂತ ಅಂದರೆ, ನಮ್ಮ ಭಾಗದೊಳಗಡೆಗೆ ದಿನಕ್ಕೊಂದು ನೋಟಿಸ್ ಬರ್ತಾ ಇದ್ದಾವೆ ರೈತರ ಭೂಮಿಗೆ, ದಿನಕ್ಕೊಂದೊಂದು ನೋಟಿಸ್ ಬರ್ತಿದ್ದಾವೆ. ಎಲ್ಲ ಮಿನಿಸ್ಟ್ರಿಗಳು ನೋಟಿಸ್ ಕೊಡ್ತಾ ಕೊಡ್ತಾ ಇದ್ದಾವೆ. ಎಲ್ಲ ಇಲಾಖೆಗಳು, ಎಲ್ಲ ಮಂತ್ರಾಲಯಗಳು, ಎಲ್ಲ ಮಿನಿಸ್ಟ್ರುಗಳು ಇವತ್ತು ನಾನ್ ಮುಂದ ನೀನ್ ಮುಂದ ಅಂತ ಹೇಳ್ಕೊಂಡು, ನಿನ್ ಮಾತ್ರ ನಡಿಬೇಕಾ ನಂದು ನಡಿಬಾರ್ದಾ ಅಂತ ಹೇಳ್ಕೊಂಡು ಎಲ್ಲರೂ ದಿನಕ್ಕೊಂದು ನೋಟಿಸ್ನ ರೈತರಿಗೆ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಖಾಲಿಯಾಗಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಭೂಮಿ, ಆಲ್ಮೋಸ್ಟ್ ಆಲ್ ಖಾಲಿಯಾಗಿದೆ. ದೇವನಹಳ್ಳಿಯಲ್ಲಿ ಒಂದೇ ಒಂದು ತಾಲ ಇದು ಹೋಬಳಿ ವಿಜಯಪುರ, ಅದರಲ್ಲೂ ಅರ್ಧ ಹೋಗಿದೆ, ಅರ್ಧ ಉಳ್ಕೊಂಡಿದೆ. ದೊಡ್ಡಬಳ್ಳಾಪುರ ತಾಲೂಕ್ನಲ್ಲಂತೂ ಎಲ್ಲ ಭೂಮಿ ಆಲ್ಮೋಸ್ಟ್ ಆಲ್ ಮುಗಿದಾಗ್ಬಿಟ್ಟಿದೆ. ಈಗ ಎಲ್ಲೋ ಆ ಸಾಸಲು ಮೂಲೆ ಒಳಗಡೆ ಒಂದಷ್ಟು ಭೂಮಿ ಉಳಿದಿದ್ರೆ ಹೆಚ್ಚು ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಆದ್ರಿಂದ ನಾನೊಂದು ವಿನಂತಿ ಮಾಡ್ತೀನಿ, ದೊಡ್ಡಬಳ್ಳಾಪುರ ತಾಲೂಕಿನ ಚುನಾಯಿತ ಜನಪ್ರತಿನಿಧಿಗಳು ಭೂಸ್ವಾಧೀನವನ್ನು ಉಳಿಸ್ಕೊಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಅಂದ್ರೆ ಎಲ್ಲ ಸ್ಥಾನಗಳಿಗೂ ಕೂಡ ರಾಜೀನಾಮೆಯನ್ನ ಕೊಟ್ಟು ರೈತರ ಜೊತೆ ನಿಲ್ತೀವಿ ಅಂತ ಹೇಳಿ ಮಾತು ಕೊಡ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ. ಅದು ಪಂ ಅದು ಪಂಚಾಯತಿ ಸದಸ್ಯರಾಗಿರ್ಬೋದು, ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ಬೋದು, ಶಾಸಕರುಗಳಾಗಿರ್ಬೋದು, ನಮ್ಗೆ ಅಧಿಕಾರ ಮುಖ್ಯ ಅಲ್ಲ. ರೈತರನ್ನ ತುಳ್ಕೊಂಡು ಅಧಿಕಾರ ಮಾಡಿದ್ರೆಷ್ಟು ಬಿಟ್ ಬಿಟ್ರೆಷ್ಟು ನಾವು ನಿಮ್ ಜೊತೆಲಿ ಇರ್ತೀವಿ, ಅನ್ನದಾತರ ಜೊತೆಲಿ ಇರ್ತೀವಿ ಅಂತ ಹೇಳ್ಕೊಂಡು ಎಲ್ಲ ರಾಜಕಾರಣಿಗಳು ಕೂಡ ರೈತರ ಜೊತೆ ನಿಲ್ಲಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತಾ ಸತೀಶಣ್ಣ ಅವರು ಈ ಸಭೆಯನ್ನ ಮುಂದುವರಿಸ್ತಾರೆ. ದಯಮಾಡಿ ಸಹಕಾರ ಕೊಡ್ಬೇಕು.